ನಿಂಬೆಹಣ್ಣು ನೂಕಪ್ಪ.
ಒಂದು ಹತ್ತು ನಿಮಿಷ ಅಣ್ಣ. ಹಾಂ, ಊಟ ಬಡಿಸ್ತಾನೆ, ಹಾಕ್ತೀನಿ ಅಣ್ಣ. ಆಯ್ತಾಯ್ತು.
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಮೊದಲನೆಯದಾಗಿ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ಆ ಪರಮೇಶ್ವರನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತೀನಿ. ಟೈಮ್ ಬಂದು ಈಗ ಸೆವೆನ್ ಓ ಕ್ಲಾಕ್ ಆಗಿದೆ. ನನ್ನ ಒಂದು ಮಹಾಶಿವರಾತ್ರಿ ಹಬ್ಬದ ಪೂಜೆ ಎಲ್ಲವೂ ಕೂಡ ಮುಗ್ದಿದೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮುಗಿಸಿ ಇವಾಗಷ್ಟೇ ಹೊರಗಡೆ ಬಂದೆ. ಬಂದೊಳೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಹೆಂಗಿರುತ್ತೆ ಏನು, ಹಾಗೆ ನಿನ್ನೆ ಗಾಡಿ ತೊಗೊಬಂದಿದ್ವಲ್ಲ ಹೊಸ ಗಾಡಿನ, ಅದಕ್ಕೆ ಇವತ್ತು ಪೂಜೆ ಕೂಡ ಮಾಡಿಸ್ಬೇಕು. ಪೂಜೆ ಎಲ್ಲ ಮಾಡಿಸಿ ಇವತ್ತು ನಮ್ಮ ಈ ಏರಿಯಾದಲ್ಲಿ ಶಿವನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ, ಅಲ್ಲಿಗೂ ಕೂಡ ಹೋಗಬೇಕು. ಸೊ ಇವತ್ತಿನ ದಿನ ಪೂರ್ತಿ ಅಂದರೆ ಶಿವರಾತ್ರಿ ದಿನ ಪೂರ್ತಿ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಗಾಡಿ ಪೂಜೆ ಕೂಡ ಹೆಂಗೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲನ್ನು subscribe ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಮಹಾಶಿವರಾತ್ರಿ ವಿ ದಿನದ ವಿಡಿಯೋನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog, ಓಕೆನಾ? ಬೆಳಗ್ಗೆ ಬೇಗನೆ ಎದ್ದು ಎಷ್ಟು ತ್ರೀ ಓ ಕ್ಲಾಕಿಗೆ ಎದ್ದಿದ್ದೆ. ರಾತ್ರಿನೇ ಸುತ್ತ ಕಾಂಪೌಂಡೆಲ್ಲ ತೊಳೆದು ಗಿಳಿದು ಮಲ್ಕೊಂಡಿದ್ದೆ. ಮನೆಯೆಲ್ಲ ಮೊನ್ನೆ ನಿನ್ನೆ ಎಲ್ಲ ಕ್ಲೀನ್ ಮಾಡಿದ್ದೆ, ಅಷ್ಟೇನು ಕ್ಲೀನಿಂಗ್ ಇರಲಿಲ್ಲ. ಮೂರು ಗಂಟೆಗೆ ಎದ್ದು ಮನೆಯೆಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆನ ಮುಗಿಸ್ಕೊಂಡೆ. ಹಾಗೆ ನೋಡಿ ನಮ್ಮ ಮನೆಯ ಒಂದು ಶಿವರಾತ್ರಿ ಹಬ್ಬದ ಪೂಜೆ ಈ ರೀತಿನಲ್ಲಿ ಆಗಿದೆ. ತುಂಬ ಹೂವಿನ ಅಲಂಕಾರ ಅಂತ ಏನು ಮಾಡಿಲ್ಲ, ಶಾವಂತಿಗೆಯನ್ನು ಮುಡಿಸ್ಬಿಟ್ಟು ಅದಾದಮೇಲೆ ನಮ್ಮ ಗಿಡದಲ್ಲೇ ಬಿಟ್ಟಿರೋ ದಾಸವಾಳದ ಹೂವಿನಿಂದ ಸ್ವಲ್ಪ ಅಲಂಕಾರನ ಮಾಡ್ಕೊಂಡಿದ್ದೀನಿ. ಈ ರೀತಿನಲ್ಲಿ ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಹಾಗೆ ಹೊಸ್ತಲು ಪೂಜೆ ಕೂಡ ಮುಗಿಸ್ದೆ, ಅದನ್ನು ಕೂಡ ಈ ರೀತಿನಲ್ಲಿ ಮಾಡ್ಕೊಂಡಿದ್ದೀನಿ.
ತುಳಸಿ ಕಟ್ಟೆಗೆ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೆ. ಆ್ಯಂಡ್ ಹೊರಗಡೆಗೆ ಮೇನ್ ಈ ಕಡೆ ಇಲ್ಲಿ ಹಾಕಿದ್ದೀನಿ. ಆ್ಯಂಡ್ ರೋಡಿಗೆ ಬಂದು ಈ ರೀತಿ ಹಾಕಿದ್ದೀನಿ. ಹೆಂಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಇನ್ನೊಂದು ಸ್ವಲ್ಪ ಹೊತ್ತಿರುತ್ತೆ ಅಷ್ಟೇ ರಂಗೋಲಿ. ವೆಹಿಕಲ್ಗಳೆಲ್ಲ ಓಡಾಡೋದಕ್ಕೆ ಶುರು ಮಾಡಿದ್ಮೇಲೆ ಮುಗೀತು ಅದ್ರ ಕತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಮಾರ್ನಿಂಗ್ ರೊಟೀನ್ ಹೆಂಗಿರುತ್ತೆ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಇವಾಗ ಹಸ್ಬೆಂಡ್ಗೂ ವಾಕಿಂಗ್ ಹೋಗಿದ್ದಾರೆ, ಅವ್ರಿಗೆ ಕಾಫಿ ಎಲ್ಲ ಮಾಡಿಟ್ಟು ನನ್ನ ಮಗನಿಗೆ ಹಾಲು ಮಾಡಿಬಿಟ್ಟು ಅವನನ್ನು ಎಬ್ರಿಸ್ಬಿಟ್ಟು ತಿಂಡಿ ರೆಡಿ ಮಾಡಿ ಇನ್ನು ದೇವಸ್ಥಾನಕ್ಕೆ ಹೋಗೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಎಲ್ಲನೂ ಮಾಡಿ ಮುಗಿಸ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಓಕೆ ಫ್ಯಾಮ್, ಇವಾಗ ಫೈನಲಿ ಪೂಜೆಗೆಲ್ಲ ರೆಡಿ ಆಯಿತು. ನಾವು ಕೂಡ ರೆಡಿ ಆದ್ವಿ. ಪೂಜೆ ಸಾಮಾನೆಲ್ಲನೂ ಕೂಡ ತೆಗೆದು ಇಟ್ಕೊಂಡಿದ್ದೀನಿ. ಹಸ್ಬೆಂಡು ಗೋಡೆ ಗಲೀಜಾಗಲ್ವಾ ಹೋಗಿ ಹಾರ ಎಲ್ಲ ತೊಗೊಂಡು ಬಂದರು. ಬಟರ್ ರೋಸ್ ಹಾರ ತೊಗೊಬಂದವ್ರೆ, ಚೆನ್ನಾಗೈತೆ ಹಾರ. ಗಾಡಿಗೆ ಹಾಕಿದ್ಮೇಲೆ ನೋಡಿದ್ರಂತೆ. ಸ್ವೀಟ್ಸು ಕೂಡ ತೊಗೊಂಡು ಬಂದರು. ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ನಿಂಬೆಹಣ್ಣೆಲ್ಲ ಪೋಣಿಸಿ ಅವರು ಅದನ್ನೆಲ್ಲ ತಂದ್ಬಿಟ್ಟು ಸ್ನಾನಕ್ಕೆ ಹೋಗೋರೆ. ಸ್ನಾನ ಮುಗಿಸ್ಕೊ ಬರ್ತಿದ್ದಂಗೆ ಪೂಜೆಗೆ ಹೋಗಬೇಕು ಅಷ್ಟೇ. ಅಪ್ಪನೂ ಕೂಡ ಬಂದರು. ಎಲ್ಲೋಯ್ತ ತಾತ? ಎಲ್ಲ ಹೊರಗಡೆ ಹೋಯ್ತೇನೋ. ಹಾಗೆ ತಿಂಡಿಗೆ ಬಂದು ಇವತ್ತಿನ ಸ್ಪೆಷಲ್ ಅಂದರೆ ಶಿವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ಲು ಅಂತ ಅಂದರೆ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಸೂಪರ್ವಾಗಿರುವಂಥ ಉಪ್ಪಿಟ್ಟು ರೆಡಿ ಇದೆ. ಅದ್ರ ಜೊತೆಗೆ ಅದ್ರ ಕಾಂಬಿನೇಷನ್ ಕೇಸರಿ ಬಾತ್, ಎರಡನ್ನೂ ಸೇರಿಸಿದ್ರೆ ಚೋಚೋ ಬಾತ್ ರೆಡಿಯಾಗಿದೆ. ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ತಿಂಡಿ ತಿಂದ್ರಾಯ್ತು ಅಂತ ಹೇಳಿ ಯಾರೂ ತಿಂಡಿ ತಿಂದಿಲ್ಲ. ನನ್ನ ಮಗನೂ ಕೂಡ ತಿಂಡಿ ತಿಂದಿಲ್ಲ. ತಿನ್ನು ಅಂತ ಅಂದೆ, ಬೇಡ ಅಂದ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಗಾಡಿಗೆ ಪೂಜೆ ಮಾಡಿಸ್ಬೇಕು, ರೆಡಿ ಮಾಡ್ತವ್ರೆ. ನಿಂಬೆಹಣ್ಣು ಇಟ್ರಾ?
ಅಪ್ಪ, ಇಲ್ಲಿ ನೋಡಪ್ಪ, ಹಿಂದೆ ಟೈಮ್ ಕರೆಕ್ಟಾಗಿ ಮಡಗಿದ್ದೀನಿ.
ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ನಮ್ಮ ಮನೆ ದೇವ್ರ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಶಿವರಾತ್ರಿ, ಮಹಾಶಿವರಾತ್ರಿ ದಿನ. ವಿಶೇಷವಾಗಿ ಗಾ ಅಪ್ಪನಿಗೆ ಗಾಡಿ ಬ ಮನೆಗೆ ಬಂದು ಅಪ್ಪ ಗಾಡಿ ಪೂಜೆಗೆ ಮಾಡಿಸ್ತಾ ಇರೋದು ತುಂಬ ಅಂದರೆ ತುಂಬಾ ಖುಷಿ ಆಗ್ತೈತೆ ಅಂತಲೇ ಹೇಳ್ಬೋದು. ಫೈನಲಿ ನಮ್ಮ ಅಪ್ಪನ ಕನಸು ಒಂದು ಚೆನ್ನಾಗಿರೋ ಹೊಸ ಗಾಡಿನ ತೊಗೋಬೇಕು ಅಂತ ಹೇಳಿ ತೊಗೊಂಡ್ರು. ಅದ್ರ ಪೂಜೆ ಕೂಡ ಆಗ್ತೈತೆ. ಆ್ಯಂಡ್ ಗಾಡಿ ಕೂಡ ತುಂಬ ಅಂದರೆ ತುಂಬಾ ಫ್ಯಾಷನಬಲ್ ಆಗೈತೆ. ಆ್ಯಂಡ್ ಕಲರ್ ಕಾಂಬಿನೇಷನ್ನು ಅಷ್ಟೇ, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಲರಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದೈತೆ. ನನ್ನ ಹಿಂದಿನ ವ್ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಯಾರಾದರೂ ಮಿಸ್ ಮಾಡಿರೋರಿದ್ದರೆ ಹೋಗಿ ನೋಡ್ಬೋದು. ಯಾವ ಕಂಪ್ನಿದು ಗಾಡಿ ತೊಗೊಂಡಿದ್ದೀವಿ, ಹಾಗೆ ಏನು ಪ್ರೈಸ್ ಆಯಿತು ಅಂತ ಎಲ್ಲ ಹೇಳಿದ್ದೀನಿ. ಆದರೂ ಪರವಾಗಿಲ್ಲ, ಇನ್ನೊಂದು ಸಾರಿ ಹೇಳ್ತೀನಿ. ಇದು ಬಂದು ಸುಜುಕಿ ಕಂಪ್ನಿದು ಸುಜುಕಿ ಆ್ಯಕ್ಸಿಸ್ ತೊಗೊಂಡಿರೋದು ಅಪ್ಪ. ನಾ ಇವಾಗ ಜಸ್ಟು ನ್ಯೂ ಮಾಡಲ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಕಲರ್ ಕಾಂಬಿನೇಷನ್ಸ್ ಕೂಡ, ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ. ಗ್ರೀನ್ ಕಲರಲ್ಲಿತ್ತು ಆ್ಯಂಡ್ ರೆಡ್ ಕಲರಲ್ಲಿತ್ತು, ಬ್ಲೂ ಅಲ್ಲಿತ್ತು, ಯೆಲ್ಲೋ ಕಲರ್ ಇತ್ತು, ಗ್ರೇ ಆ್ಯಂಡ್ ಬ್ಲ್ಯಾಕ್ ಆ್ಯಂಡ್ ಮತ್ತು ವೈಟು, ಇಷ್ಟು ಕಲರ್ಸಲ್ಲಿತ್ತು. ಬಟ್ ಎಲ್ಲರದ್ದು ಚಾಯ್ಸ್ ಬಂದು ಅಂದರೆ ಫ್ಯಾಮಿಲಿ ಪೂರ್ತಿ, ಅಕ್ಕ ಆಗಿರ್ಬೋದು, ಮಗಳಾಗಿರ್ಬೋದು, ನನ್ನ ತಂಗಿ ಮತ್ತು ಅಮ್ಮ, ಭಾವ, ಎಲ್ಲರ ಒಂದು ಚಾಯ್ಸು ವೈಟ್ ಆ್ಯಂಡ್ ಬ್ಲ್ಯಾಕೇ ಆಗಿತ್ತು. ಹಂಗಾಗಿ ವೈಟ್ ಆ್ಯಂಡ್ ಬ್ಲ್ಯಾಕೇ ತೊಗೊಳ್ಳೋಣ ಅಂತ ಹೇಳಿ ವೈಟ್ ಆ್ಯಂಡ್ ಬ್ಲ್ಯಾಕ್ ತೊಗೋತು ಅಪ್ಪ. ಅದಾದಮೇಲೆ ದೇವಸ್ಥಾನದ ಗಾಡಿಗೆಲ್ಲ ರೆಡಿ ಮಾಡಿಬಿಟ್ಟು ಅದಾದಮೇಲೆ ದೇವರಿಗೆ ಪೂಜೆ ಮಾಡಿಬಿಟ್ಟು ಇವಾಗ ಗಾಡಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಪೂಜೆನ ಮಾಡಿಸ್ತಾ ಇರೋದು. ತುಂಬ ಅಂದರೆ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಮಹಾಶಿವರಾತ್ರಿ ದಿನವೇ ಗಾಡಿಗೆ ಪೂಜೆ ಮಾಡಿಸ್ತಾ ಇರೋದು. ಶಿವನ ದೇವಸ್ಥಾನದ ಹತ್ರ ಕೂಡ ಹೋಗಬೇಕು, ಆದರೆ ಅಪ್ಪ ಟೈಮ್ ಇಲ್ಲ. ಊರಲ್ಲಿ ರೈತರ ಕೆಲಸ ಎಲ್ಲ ಗೊತ್ತೇ ಇರುತ್ತಲ್ವ, ಅಲ್ಲಿ ಊರಲ್ಲೆಲ್ಲ ಹೆಂಗೆ ಅಂತಂದರೆ ಲೈಟ್ ಇರು ಕರೆಂಟ್ ಇರುತ್ತೆ, ಬಟ್ ಮೋಟ್ರು ಲೈನು ಅಂತ ದಿನದಲ್ಲಿ ಇಷ್ಟೊತ್ತು ಅಂತ ಮಾತ್ರ ಕೊಟ್ಟಿರ್ತಾರೆ. ಆ ಟೈಮಲ್ಲೇ ಗಿಡಗಳಿಗೆ ತೋಟಕ್ಕೆಲ್ಲ ನೀರು ಹಾಯಿಸ್ಕೊಳ್ಳೋದಿದ್ರೆ ಹಾಯಿಸ್ಕೋಬೇಕು, ಇಲ್ಲ ಅಂತಂದರೆ ಮರುದಿನ ಅಂದರೆ ಮಾರನೆಗೆ ಮೋಟ್ರು ಲೈನ್ ಬರೋ ತನಕನೂ ಕಾಯಬೇಕಾಗುತ್ತೆ. ಕರೆಂಟ್ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ತನಕ, ಬಟ್ ಮೋಟ್ರು ಲೈನ್ನ ಕೊಡೋದಿಲ್ಲ. ಮೋಟ್ರು ಲೈನು ಸ್ವಲ್ಪ ಜಾಸ್ತಿನೇ ಕರೆಂಟ್ನ ಎಳೆಯುತ್ತಲ್ವ, ಹಾಗಾಗಿ ಹಳ್ಳಿ ಸೈಡು ಮೋಟ್ರು ಲೈನ್ ಅಂತ ಬೇರೆ ಮಾಡಿರ್ತಾರೆ. ಹಾಗಾಗಿ ಮೋಟ್ರು ಲೈನು ಎಷ್ಟು ಒಂದೂವರೆಗೇನೋ ಬರುತ್ತೆ ಮೋಟ್ರು ಲೈನು. ನಿನ್ನೆ ಸ್ವಲ್ಪ ಹಾಯಿಸಿದ್ದೆ ನೀರನ್ನ, ಇವಾಗ ಒಂದು ಸ್ವಲ್ಪ ಹಾಯಿಸ್ಬೇಕು ಕಣಮ್ಮ. ಬಿಸಿಲು ಜಾಸ್ತಿ ಆಗೈತೆ ಅಲ್ವಾ, ಈಗ ಬಿಸಿಲು ಸೆಕೆ ಎಲ್ಲ ತುಂಬ ಅಂದರೆ ತುಂಬಾ ಜಾಸ್ತಿ ಆಗೈತಲ್ಲ, ಆ ಕಾರಣ ತೆಂಗಿನ ಮರಗಳಿಗೆಲ್ಲ ನೀರು ಹಾಯಿಸ್ಬೇಕು, ಇಲ್ಲಾಂದರೆ ಮರಗಳೆಲ್ಲ ಹೋಗ್ಬಿಡ್ತವೆ, ಎಳನೀರು ಕಾಯಿ ಜಾಸ್ತಿ ಬಿಡೋದಿಲ್ಲ. ಹಂಗಾಗಿ ನಿನ್ನೆ ಸ್ವಲ್ಪ ಹಾಯಿಸಿದೆ ಕಣವ, ಇವತ್ತು ಒಂದು ಸ್ವಲ್ಪ ಅದಕ್ಕೆ ನಿನ್ನೆ ನೀರು ಹಾಯಿಸ್ಬೇಕು ಅನ್ನೋ ಕಾರಣಕ್ಕೆ ಅಪ್ಪ ಗಾಡಿ ಕೂಡ ತರೋದಕ್ಕೆ ಬಂದಿರಲಿಲ್ಲ, ನಾನೇ ಹೋಗಿ ಗಾಡಿನ ತೊಗೊಬಂದು ನಿಲ್ಲಿಸಿದ್ದೆ ಮನೆ ಹತ್ರ. ಇವತ್ತು ಬಂದು ಮಾ ಊರಿಂದನೇ ಇವಾಗ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಊರಿಗೆ. ಇನ್ನು ಊರಿಗೆ ಹೋಗಿ ನೀರನ್ನ ಹಾಯಿಸ್ಬೇಕು, ತೋಟ ತೋಟಕ್ಕೆ ಹೋಗ್ಬಿಟ್ಟು ಅಂತ ಅಂತು. ಸರಿ ಆಯಿತು ಬನ್ನಿ ಅಂತ ಅಂದ್ಬಿಟ್ಟು ದೇ ಇಲ್ಲೇ ಮನೆ ದೇವ್ರ ದೇವಸ್ಥಾನದಲ್ಲೇ ಪೂಜೆ ಮಾಡಿಸ್ಬಿಟ್ಟು, ಇನ್ನು ದೂರ ಎಲ್ಲೂ ಹೋಗೋಕ್ಕಾಗಲ್ಲ, ಅಪ್ಪ ವಾಪಸ್ ಊರಿಗೆ ಹೋಗ್ಬೇಕಲ್ವ ಅಂತೇಳಿ ಇಲ್ಲೇ ಮನೆ ದೇವ್ರ ದೇವಸ್ಥಾನದ ಹತ್ರನೇ ಪೂಜೆ ಮಾಡಿಸಿದ್ದು. ಹಾಗೆ ಇದ್ರ ಪ್ರೈಸ್ ಬಂದು ನಾನು ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದ್ದೀನಿ, ಮತ್ತೊಂದು ಸಾರಿ ಹೇಳ್ತೀನಿ. ಈಗ ಹೊಸ ವ್ಯೂವರ್ಸ್ ಯಾರಾದರೂ ಇದ್ದರೆ ಮತ್ತೆ ಅದ್ರ ಪ್ರೈಸ್ ಎಲ್ಲ ಕೇಳ್ತೀರಾ ಅಂತ ಹೇಳಿ, ಇದ್ರ ಪ್ರೈಸ್ ಬಂದು ಕಂಪ್ಲೀಟಾಗಿ ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಆಯಿತು. ಅದರಲ್ಲಿ ಅವರು ಒಂದು ಸಾವಿರ ಡಿಸ್ಕೌಂಟ್ ಮಾಡಿ ಲಕ್ಷದ ಇಪ್ಪತ್ತಾರು ಸಾವಿರ ಕೇಳಿದ್ರು. ಅದಾದಮೇಲೆ ನಾವು ಸ್ವಲ್ಪ ಓಡಾಡಿ ಓಡಾಡಿ ಮಾತಾಡಿದ್ದಕ್ಕೆ ನಮ್ಮ ನನ್ನ ಒಂದು ವೈಟ್ ಗಾಡಿನೂ ಕೂಡ ಅದೇ ಕಂಪ್ನಿದು ಅದೇ ಶಾಪಲ್ಲಿ ಬೈ ಮಾಡಿದ್ದು. ಹಾಗಾಗಿ ಹಿಂಗೆಲ್ಲ ತೊಗೊಂಡಿದ್ದೀವಿ, ನೀವೇನು ಹಿಂಗೆ ಮಾತು ಮಾಡ್ತೀರಾ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿ ಒಪ್ಕೊಂಡು ಇನ್ನೂ ಒಂದೂವರೆ ಸಾವಿರನ ಕಡಿಮೆ ಮಾಡಿಕೊಂಡ್ರು. ಅಲ್ಲಿಗೆ ಎರಡೂವರೆ ಸಾವಿರ ಡಿಸ್ಕೌಂಟ್ ಬಿಟ್ಟು ಲಕ್ಷದ ಇಪ್ಪತ್ತ್ನಾಲ್ಕೂವರೆ ಸಾವಿರ ಕ್ಯಾಶ್ ಫುಲ್ ಕ್ಯಾಶ್ನ ಪೇ ಮಾಡಿದ್ದು. ಡೌನ್ ಪೇಮೆಂಟಲ್ಲಿ ಏನೂ ತೊಗೊಂಡಿಲ್ಲ, ಫುಲ್ ಕ್ಯಾಶನ್ನೇ ಕ್ಲಿಯರ್ ಮಾಡಿರೋದು. ಸೊ ಫೈನಲಿ ಖುಷಿ ಆಯಿತು. ಪೂಜೆಯಾಗಿ ಅಪ್ಪ ಗಾಡಿ ಕೂಡ ರೈಡ್ ಮಾಡ್ತಿದ್ರು.
ಈಗ ಓಪನ್ ಮಾಡು.
ಅಷ್ಟೇ ಸ್ಮೂತಾಗಿ ಯೂಸ್ ಮಾಡಿ, ರಫ್ ಆಗಿ ಆಮೇಲೆ ತಿರುಗಿಸಿ ಪರಗಿಸಿ ಹೆಂಗೆಂಗೋ ಮಾಡ್ಬಿಟ್ಟಿರಿ ಗಾಡಿದ. ಅಪ್ಪ ಅಪ್ಪನ ತಾತಪ್ಪಂದು ಒಂದೇ ಒಂದು ಫೋಟೋ. ಅಪ್ಪ ಹೋದ್ಮೇಲೆ ಅಪ್ಪನ ಫೋನ್ ತೊಗೊಂಡೋದಪ್ಪ.
ಪೂಜೆ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಬಾಯ್
ಬಾಯ್.
ಅಪ್ಪ. ಪೆಟ್ರೋಲ್ ಹಾಕಿಸ್ಕೊಳ್ಳಿ, ಪೆಟ್ರೋಲ ಒಂದ್ ಮೂವತ್ತು ಕಿಲೋಮೀಟರ್ ಓಡ್ಬೋದು ಅಷ್ಟೇ ಅಂತವ್ರೆ. ಒಂದ್ ಮೂವತ್ತು ಕಿಲೋಮೀಟರ್ ಓಡ್ಬೋದು ಅಷ್ಟೇ ಅಂತವ್ರೆ.
ಅದೇ ತಾತಂಗೆ ಏನೋ ಹೇಳಿದ್ರಲ್ಲ ಒಂದು ರೌಂಡ್ ಅಂತ.
ಏನೂ ಇಲ್ಲ. ಇವಾಗ ನಮ್ಮ ಅಪ್ಪನ ಕಳ್ಸಾಯ್ತು. ಇವಾಗ ಶಿವನ ದೇವಸ್ಥಾನದ ಹತ್ರ ಹೋಗ್ಬೇಕು. ಸೋಮೇಶ್ವರ ದೇವಸ್ಥಾನದಲ್ಲಿ ಇವತ್ತು ವಿಶೇಷ ಪೂಜೆ ಐತೆ, ಹಾಗೆ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ಟೈಮ್ ಬಂದು ಆಲ್ರೆಡಿ ಹನ್ನೊಂದುವರೆ ಆಗೈತೆ. ಎಲ್ಲರೂ ಪೂಜೆಗೆ ಹೋಗ್ತಾ ಇದ್ದಾರೆ. ತಿಂಡಿ ಏನು ತಿಂದಿಲ್ಲ, ಇನ್ನೇನು ಆಯ್ತಲ್ಲ ಟೈಮು, ಅಲ್ಲೇ ಪೂಜೆ ಮುಗಿಸ್ಕೊಂಡು ಪ್ರಸಾದ ಊಟ ಮಾಡ್ಕೊ ಬರೋಣ ಅಂತ ಹೇಳಿ ಹೊರಟ್ವಿ. ಹೂವು ಅಡಿಕೆ.
ನನ್ನ ಚರಿತೆ ಬರೀ ನಿನ್ನ. ಹಾ ಹಾ. ಹ್ಮ್.
ಪಾರ್ಕ್ ಮಾಡ್ತಾ. ಹ್ಮ್
ಸ್ಲಿಪ್ಪರ್ ಎಲ್ಲಿ ಬಿಟ್ಟೆ ಸಾವು? ಸ್ಲಿಪ್ಪರು.
ಹ್ಮ್ ಕುರಿತೆ ನಾ ಚರಿತೆ.
ಅಲ್ಲಿ ಬುಡ್ದು ಬೈತಾರೆ ಕಣ ಬತ್ತೆ. ಹಿಂಗೆ ನಡಿಯ.
ಆಂಟಿ ಸೈಡು.
ಮುಟ್ಬೇಡಿ ಅಂತ ಹೇಳಪ್ಪ, ಅಲ್ಲಿ ಬಂದ್ ಬಂದ್ ಮುಟ್ತವ್ರೆ.
ಅಯ್ಯೋ ನೋಳೆ, ನಿನ್ನೆ ಹಿಡಿತೀನಿ ನನ್ನ.
ಮುಟ್ತಾರ, ಮುಟ್ಬೇಡ ಅಂತ ಹೇಳು. ಅವ್ರು ಮುಟ್ಟೆ ಮುಟ್ಕೊಂಡ್ ಅದ್ ಬೇರೆ ಗ್ರಾಚಾರ ಆಗ್ಬಿಡೋದು.
ಹಾಂ, ಚರಿತೆ. ಸೈಡ್ ಹೋಗಪ್ಪ, ಸೈಡ್ ಹೋಗಪ್ಪ. ಹಾಂ, ಕುರಿತೆ. ಮಂತ್ರಾಲಯದಲ್ಲೂ ಹಂಗೆ ಉಂಡಿ. ನೋಡಿ ಬಾ. ನನ್ನ
ಇಲ್ಲ, ಒಂದು ಹಾಕಬೇಕು. ನಾನು ನಾನಲ್ಲ, ಇವಣ್ಣ ಇವ್ರಿಗೆ ಎರಡು ಸಲ ಹೇಳೋನಿ.
ಅಲ್ಲಿ ಕಟ್ ಮಾಡಿ ಹಾಕ್ತೀನಿ, ಆಯ್ತು ಬಿಡ.
ಅದಕ್ಕೆ ಆ ಕಡೆ ನಿಂತ್ಕೊಬಿಡಿ ಅಂದಿದ್ದು. ಅವ್ರ ಮಂಗಲದ ತಕಲ್ಲ ಆ ಕಡೆ.
ಅಣ್ಣ ಇರ ಐ ಇರ.
ಓಯ್
ವಿಡಿಯೋ ಮಾಡಕ್ಕಲ್ಲ ಕಣಪ್ಪ.
ಓಯ್ ಓಯ್.
ಐದು ನಿಮಿಷ ಇರ. ಹ್ಮ್ ವಿಡಿಯೋ ಮಾಡ್ತಿರೋದು. ಹ್ಮ್. ನಾನು ಹ್ಮ್ ಹ್ಮ್ ಹ್ಮ್.
ಅಪ್ಪನ ಗಾಡಿ ಎಲ್ಲ ಪೂಜೆ ಎಲ್ಲ ಮಾಡಿಸಿ ಅಪ್ಪನೂ ಕೂಡ ಗಾಡಿ ರೈಡೆಲ್ಲ ಸ್ವಲ್ಪ ದೂರ ಓಡಿಸಾಡಿ ಅದಾದಮೇಲೆ ಮನೆಗೆ ಬಂದುಬಿಟ್ಟು ಅಕ್ಕನ ಮನೆ ಹತ್ರ ಮತ್ತು ತಂಗಿ ಮನೆ ಹತ್ರ ಹೋಗಿ ಅವ್ರಿಗೂ ಅವ್ರನ್ನು ಮಾತಾಡಿಸ್ಕೊಂಡು ಸ್ವೀಟ್ ಕೊಟ್ಬಿಟ್ಟು ಊರಿಗೆ ಹೋಗ್ತೀನಿ ಪಾಪ ಅಂತ ಹೇಳಿ ಹೊರಟರು. ಸರಿ ಅಂತ ಅವ್ರನ್ನ ಕೆ ಕಳಿಸ್ಬಿಟ್ಟು ನಾವು ಕೂಡ ದೇವಸ್ಥಾನದ ಹತ್ರ ಬಂದ್ವಿ. ತಿಂಡಿ ಏನೂ ತಿಂದಿರಲಿಲ್ಲ, ತೋರಿಸಿದ್ನಲ್ಲ ಉಪ್ಪಿಟ್ಟು ಕೇಸರಿ ಭಾತ್, ಅದು ಹಂಗೆ ಇತ್ತು. ಅದು ಇವತ್ತು ಖಾಲಿ ಆಗುತ್ತಾ ಇಲ್ವಾ ಅನ್ನೋದೇ ಡೌಟು. ಎಲ್ಲ ಅಪ್ಪನಿಗೂ ಸೇರ್ಸೇನೆ ಮಾಡಿದ್ದೆ, ಬಟ್ ಅಪ್ಪನೂ ತಿನ್ನಲಿಲ್ಲ, ತಿನ್ಕೊಬಂದೆ ಅಲ್ಲಿ ಅಂತ ಹೇಳಿ. ಇನ್ನು ನಾವು ಕೂಡ ಇನ್ನೇನು ಟೈಮ್ ಆಗಿತ್ತಲ್ಲ, ದೇವಸ್ಥಾನದ ಹತ್ರನೇ ಹೋಗೋಣ ಅಂದ್ಬಿಟ್ಟು ಶೋ ಸೋಮೇಶ್ವರ ದೇವಸ್ಥಾನದ ಹತ್ರ ಬಂದು ಅಲ್ಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನ ಎಲ್ಲ ನೋಡಿದ್ರಲ್ಲ, ತುಂಬ ಅಂದರೆ ತುಂಬಾ ರಶ್ ಇತ್ತು. ಫಸ್ಟೆಲ್ಲ ಹೆಂಗೆ ಅಂತ ಅಂದರೆ ಹನ್ನೆರಡು ಗಂಟೆ ಮೇಲೆ ಊಟ ಕೊಡ್ತಾಯಿದ್ರು. ಬಟ್ ಇವಾಗ ಇವಾಗ ರಶ್ಶು ತುಂಬ ಅಂದರೆ ತುಂಬಾ ಜಾಸ್ತಿ ಆಗಿರೋ ಕಾರಣ ಏನಾಗಿದೆ, ಬೆಳಗ್ಗೆ ಹತ್ತು ಗಂಟೆಯಿಂದನೇ ಊಟನಷ್ಟು ಶುರು ಮಾಡಿಬಿಟ್ಟಿದ್ದಾರೆ. ಇಲ್ಲ ಅಂತ ಅಂದರೆ ಒಬ್ಬರು ಊಟನೂ ಮಾಡ ಮಾಡ್ಸೋಕೆ ಬಿಡ್ತಿರ್ಲಿಲ್ಲ, ಅಷ್ಟು ರಶ್ ಆಗಿಬಿಡ್ತಿತ್ತು. ಹಂಗಾಗಿ ಹತ್ತು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಬಿಟ್ರಂತೆ. ನಾವು ಮನೆ ದೇವ್ರ ದೇವಸ್ಥಾನದಲ್ಲಿ ಗಾಡಿ ಪೂಜೆ ಮಾಡಿಸ್ಕೊಬರ್ಬೇಕಾದ್ರೆ ಆಲ್ರೆಡಿ ಅರ್ಧ ಜನ ಹೋಗಿ ಹೋಗಿ ಬರ್ತಾಯಿದ್ರು. ಸರಿ ಅಂತ ಹೇಳಿ ಮನೆಗೆ ಬಂದು ಪೂಜೆ ಸಾಮಾನು ತೊಗೊಂಡೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಬಂದ್ವಿ. ಊಟಕ್ಕೆ ಶಿವರಾತ್ರಿ ಸ್ಪೆಷಲ್ ಅಂತ ಅಂದರೆ ಕಡಲೆ ಹುಳ್ಳಿ ಅಂತ ಹೇಳ್ತಾರೆ. ಅಂದರೆ ಲಿಂಗಾಯತರಿಗೆ ವಿಶೇಷ ಪೂಜೆ, ವಿಶೇಷ ಹಬ್ಬ ಅಂತಲೇ ಹೇಳ್ತಾರೆ ಈ ಶಿವರಾತ್ರಿ ಹಬ್ಬನ. ಹಂಗಾಗಿ ಅವರಿಗೆ ಪ್ರಿಯವಾಗಿರೋದು ಕಡಲೆ ಹುಳ್ಳಿ ಅಂತ ಹೇಳ್ತಾರೆ. ಕಡಲೆಕಾಳು ಮತ್ತು ಬಾಳೆಕಾಯಿನ ಹಾಕಿ ಮಾಡಿರುವಂಥದ್ದೊಂದು ಪಲ್ಯ. ಅದಾದಮೇಲೆ ಅನ್ನ, ಬೇಳೆ ಸಾಂಬಾರು, ಅನ್ನ, ಮಜ್ಜಿಗೆ, ಪಾಯಸ, ಬೂಂದಿ ಇಷ್ಟನ್ನು ಅಡುಗೆಗೆ ಮಾಡಿಸಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ತುಂಬ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಈಗ ಹೊರಡೋಣ ಮನೆಗೆ ಅಂತ ಹೇಳಿ ಹೊರಡುವಷ್ಟರಲ್ಲೇ ಹನ್ನೆರಡು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಬರುವಷ್ಟರಲ್ಲೇ ಹನ್ನೆರಡುವರೆ ಒಂದು ಗಂಟೆ ಈ ಥರ ಆಗಿತ್ತು. ಸರಿ ಅಂತ ಹೇಳಿ ಹೊರಟ್ವಿ. ಹೋದ್ಮೇಲೆ ನೋಡಿದ್ರಲ್ಲ, ರಶ್ ಅಂತೂ ತುಂಬಾ ರಶ್ ಇತ್ತು. ಹಂಗೆ ಆನ್ the way ಹೋಗಬೇಕಾದ್ರೆ ಬಿಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ, ಹಾಗೆ ಮಂಚಮ್ಮ ತಾಯಿ ದೇವಸ್ಥಾನ ಕೂಡ ಸಿಗುತ್ತೆ. ಈ ಕಡೆಯಿಂದ ಹೋಗೋರು ಅಲ್ಲಿಗೂ ಕೂಡ ಕೈ ಮುಕ್ಕೊಂಡು ಪೂಜೆ ಮುಡಿಸ್ಕೊಂಡು ಹೋಗ್ತಾರೆ. ಬಟ್ ನಾವು ಹೋಗಲಿಲ್ಲ, ಇನ್ನು ನೆಕ್ಸ್ಟ್ ಸೋಮಗಿಮವಾರ ಹೋದ್ರಾಯ್ತು ಅಂತ ಹೇಳಿ ಡೈರೆಕ್ಟು ಮನೆಗೆ ಬಂದ್ವಿ. ಮನೆಗೆ ಬಂದವರೇ ನಾನು ಮೂರು ಗಂಟೆಗೆ ಎದ್ದು ತುಂಬ ಅಂದರೆ ಟು ತುಂಬಾ ಟಯರ್ಡಾಗಿತ್ತು. ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಮನೆ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಗಾಡಿ ಪೂಜೆ ಮಾಡಿ ಅಪ್ಪನ ಕಳಿಸಿ ಮತ್ತೆ ಸೋಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಿಸಿಲಲ್ಲಿ ಸುಸ್ತು ಅಂದರೆ ಸುಸ್ತಾಗ್ಬಿಟ್ಟಿತ್ತು. ಬಂದೊಳೇನೆ ಒಂದೆರಡು ಒಂದು ಎರಡು ಗಂಟೆ ಟೈಮೇನೆ ನೀ ರೆಸ್ಟ್ ಮಾಡಿದೆ ಅಂತ ಹೇಳ್ಬೋದು. ಮಲ್ಕೊಬಿಟ್ಟಿದ್ದೆ, ಚೆಂದ ನಿದ್ದೆ ಮಾಡಿದೆ. ನಿದ್ದೆ ಮಾಡಿ ಎದ್ದು ಮತ್ತೆ ಇನ್ನೊಂದು ರೌಂಡ್ ಸಂಜೆ ಕಸ ಎಲ್ಲ ಹೊಡೆದು ಕೈ ಕಾಲು ಮುಖ ತೊಳ್ಕೊಂಡು ಮತ್ತೆ ದೇವ್ ದೇವ್ರ ಮನೆ ದೀಪ ಎಲ್ಲ ಹಚ್ಚಿ ಅಡುಗೆ ಶುರು ಮಾಡೋಣ ಅಂತ ಮಾಡ್ತಾಯಿದ್ದೆ. ಅಡುಗೆ ಏನೂ ಇಲ್ಲ ಫ್ರೆಂಡ್ಸ್, ಬೆಳಗ್ಗೆ ಕೇಸರಿ ಬಾತು ಮತ್ತು ಬ ಉಪ್ಪಿಟ್ಟು ಮಾಡಿರೋದು ಯಾರೂ ತಿನ್ನಲೇ ಇಲ್ಲ. ಮಧ್ಯಾಹ್ನನೇ ಬೆಳಗ್ಗೆ ಮಧ್ಯಾಹ್ನ ಊಟ ಎರಡೂ ಸೇರೇನೆ ದೇವಸ್ಥಾನದಲ್ಲಿ ಐತಲ್ಲ, ಹಂಗಾಗಿ ಮಧ್ಯಾಹ್ನ ಕೂಡ ಯಾರೂ ಊಟ ಮಾಡಲಿಲ್ಲ, ಅದು ಹಂಗೇನೇ ಇದೆ. ಅದಕ್ಕೇ ಸರಿ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ತಡ್ನಿ ಬೇಳೆನ ನೆನೆ ಹಾಕಿದ್ದೆ. ವಡೆನ ಮಾಡಿಕೊಂಡು ಈಗ ಊಟ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡಿ ಮಲ್ಕೋಬೇಕು ಅಷ್ಟೇ. ಇಷ್ಟಾಗಿತ್ತು ಇವತ್ತಿನ ಒಂದು ಶಿವರಾತ್ರಿ ಹಬ್ಬದ ವ್ಲಾಗ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಕೂಡ ಖುಷಿಯಾಗಿರುತ್ತೆ ಅಂತ ಹೇಳಿ ಅಪ್ಪನಿಗೂ ಗಾಡಿ ಪೂಜೆ ಮಾಡಿಸಿದ್ದಾಗ್ಬೋದು. ಹಾಗೆ ನಮ್ಮ ಕಡೆ ಶಿವರಾತ್ರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ, ದೇವಸ್ಥಾನಗಳಲ್ಲಿ ಯಾವ ರೀತಿ ಪೂಜೆ ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.
ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಿಟ್ಟಿರುವಂಥ ಎಲ್ಲ ವೀಡಿಯೋಗಳನ್ನೂ ಮಿಸ್ ಮಾಡದೆ ನೋಡಿ, ಲೈಕ್ ಮಾಡಿ. ಲೈಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much and next ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, love you all, bye bye.